Hello everyone, welcome back to Manassu Kannada vlogs. ನವರಾತ್ರಿಯ ಪ್ರತಿದಿನವೂ ಕೂಡ ದುರ್ಗೆಯ ಒಂದೊಂದು ಸ್ವರೂಪವನ್ನು ಪೂಜೆಯನ್ನು ಮಾಡ್ತೀವಿ. ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಬೇಕು. ದುರ್ಗಾ ಪೂಜೆಯ ಜೊತೆಗೆ ಸರಸ್ವತಿ ಪೂಜೆಯನ್ನು ಕೂಡ ಈ ನವರಾತ್ರಿಯಲ್ಲಿ ಮಾಡಲಾಗುತ್ತದೆ. ಸರಸ್ವತಿ ದೇವಿಯು ಕೂಡ ದುರ್ಗಾ ದೇವಿಯ ಒಂದು ಅವತಾರವಾಗಿರುವುದರಿಂದ ನವರಾತ್ರಿಯಲ್ಲಿ ಮಾಡುವಂತಹ ಸರಸ್ವತಿ ಪೂಜೆಗೂ ಕೂಡ ಒಂದು ವಿಶೇಷವಾದ ಮಹತ್ವವಿದೆ. ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ ದಿನ ಮಾಡಬೇಕು, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಹೂವುಗಳಿಂದ ಅಲಂಕಾರವನ್ನು ಮಾಡಬೇಕು, ಜೊತೆಗೆ ಯಾವ ಶುಭ ಸಮಯದಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಬೇಕು, ಎಷ್ಟು ದಿನಗಳ ಕಾಲ ಮಾಡಬೇಕು, ಹೀಗೆ ಸಂಪೂರ್ಣವಾದ ನವರಾತ್ರಿಯಲ್ಲಿ ಮಾಡುವಂತಹ ಸರಸ್ವತಿ ಪೂಜೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನವರಾತ್ರಿಯಲ್ಲಿ ಸರಸ್ವತಿ ಪೂಜೆ ಮಾಡುವಂತಹ ದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ನೀವು ಪೂಜೆ ಮಾಡುವ ಜಾಗವನ್ನು ಸ್ವಚ್ಛ ಮಾಡಿಕೊಂಡು ಅಲ್ಲಿ ಒಂದು ಟೇಬಲ್ ಅಥವಾ ಮಣೆಯನ್ನು ಹಾಕಿ ಅದರ ಮೇಲೆ ಸರಸ್ವತಿ ಫೋಟೋ ಅಥವಾ ಸರಸ್ವತಿಯ ವಿಗ್ರಹವನ್ನು ಇಡಬೇಕು. ವಿಗ್ರಹ ಇಲ್ಲ ಅಂದರೆ ನೀವು ಸರಸ್ವತಿಯ ಫೋಟೋವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಎರಡೂ ಇಲ್ಲ ಎನ್ನುವವರು ಅರಿಶಿನದಿಂದ ಕೂಡ ಸರಸ್ವತಿಯನ್ನು ಮಾಡ್ಬೋದು. ನಾವು ಹೇಗೆ ಗಣಪತಿಯನ್ನು ಅರಿಶಿನದಿಂದ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಗಣ ಸರಸ್ವತಿಯನ್ನು ಕೂಡ ಅರಿಶಿನದಿಂದ ಮಾಡಿಟ್ಟು ಪೂಜೆಯನ್ನು ಸಲ್ಲಿಸಬಹುದು. ಸರಸ್ವತಿಯ ಫೋಟೋ ಅಥವಾ ವಿಗ್ರಹಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಮೊದಲಿಗೆ ಹೂಗಳಿಂದ ಅಲಂಕಾರವನ್ನು ಮಾಡಿಕೊಳ್ಳಿ. ಹೂಗಳು ಅಂದರೆ ಸರಸ್ವತಿಗೆ ಬಿಳಿ ಬಣ್ಣದ ಹೂಗಳನ್ನು ಹೆಚ್ಚಾಗಿ ಹೆಚ್ಚಾಗಿ ಹಾಕಿ ಇಷ್ಟಪಡುವಂಥದ್ದು. ಹಾಗಾಗಿ ಸಾಧ್ಯವಾದಷ್ಟು ಬಿಳಿ ಬಣ್ಣದ ಹೂವುಗಳಿಂದ ಸರಸ್ವತಿ ಫೋಟೋವನ್ನು ಅಥವಾ ವಿಗ್ರಹವನ್ನು ಅಲಂಕಾರವನ್ನು ಮಾಡಿ. ಹಾಗೆಯೇ ನೈವೇದ್ಯವನ್ನು ಕೂಡ ಅರ್ಪಿಸಬೇಕು. ನೈವೇದ್ಯವೂ ಕೂಡ ಬಿಳಿ ಬಣ್ಣದ್ದೇ ಆಗಿರಬೇಕು. ಯಾವುದಾದರೂ ಒಂದು ಬಿಳಿ ಬಣ್ಣದ ನೈವೇದ್ಯವನ್ನು ಅರ್ಪಿಸಿ. ಸಿಹಿ ಅವಲಕ್ಕಿ ಆಗಿರ್ಬೋದು ಅಥವಾ ಬಾಳೆಹಣ್ಣಾಗಿರ್ಬೋದು ಅಥವಾ ಹಾಲು, ಹೀಗೆ ಬಿಳಿ ಬಣ್ಣದ ಯಾವುದಾದರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಬೇಕು. ಸರಸ್ವತಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಥವಾ ನಿಮ್ಮ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ಇಡಿ. ಅವರ ಪುಸ್ತಕಗಳು ಆಗಿರ್ಬೋದು, ಬುಕ್ಸು, ಹಾಗೇನೆ ಪೆನ್ನು, ಹೀಗೆ ಅವರ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ಇಡಿ. ಹಾಗೇನೆ ಸಂಗೀತಕ್ಕೆ ಸಂಬಂಧಪಟ್ಟ ವಸ್ತುಗಳು, ಕಲೆಗಳಿಗೆ ಸಂಬಂಧಪಟ್ಟ ವಸ್ತುಗಳನ್ನು ಕೂಡ ಇಟ್ಟು ಅವುಗಳಿಗೂ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳನ್ನು ಇಟ್ಟು ಪೂಜೆಯನ್ನ ಮಾಡಬೇಕು. ಮೊದಲಿಗೆ ಗಣಪತಿಗೆ ಪೂಜೆಯನ್ನ ಮಾಡಬೇಕು. ವಿಘ್ನ ನಿವಾರಕನಾದ ಗಣಪತಿಗೆ ಪ್ರಥಮ ಪೂಜೆಯನ್ನ ಸಲ್ಲಿಸಬೇಕು. ವಿದ್ಯೆ ಬುದ್ಧಿ ಎರಡೂ ಕೂಡ ನಮ್ಮ ಜೀವನದಲ್ಲಿ ಬೇಕೇ ಬೇಕು. ವಿದ್ಯೆಯನ್ನ ನೀಡುವವರು ಸರಸ್ವತಿ ಮಾತೆಯಾದರೆ ಬುದ್ಧಿಯನ್ನ ನೀಡುವವರು ಗಣಪತಿ. ಹಾಗಾಗಿ ಗಣಪತಿ ಪೂಜೆಯನ್ನ ಮೊದಲಿಗೆ ಮಾಡಬೇಕು. ಗಣಪತಿಯ ಫೋಟೋ ಅಥವಾ ವಿಗ್ರಹವನ್ನ ಇಟ್ಟು ಹೂಗಳಿಂದ ಅಲಂಕಾರವನ್ನ ಮಾಡಿ ದೀಪವನ್ನ ಹಚ್ಚಿ ಮೊದಲಿಗೆ ಗಣಪತಿಗೆ ಪೂಜೆಯನ್ನ ಸಲ್ಲಿಸಿ ನಂತರ ಸರಸ್ವತಿ ಮಾತೆಗೆ ನೈವೇದ್ಯವನ್ನ ಅರ್ಪಿಸಿ ಪೂಜೆಯನ್ನ ಮಾಡಬೇಕು. ನೀವು ಪೂಜೆಯನ್ನ ಮಾಡಿ, ಹಾಗೇನೆ ನಿಮ್ಮ ಮಕ್ಕಳ ಕೈಯಿಂದಲೂ ಕೂಡ ಪೂಜೆಯನ್ನ ಮಾಡಿ. ನಿಮ್ಮ ಮಕ್ಕಳ ಕೈಯಿಂದ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನ ಮಾಡಿಸುವುದರಿಂದ ಅವರ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಅನ್ನೋದು ಆಗುತ್ತೆ. ಅವರಿಗೂ ಕೂಡ ಮೆಮೊರಿ ಪವರ್ ಅನ್ನೋದು ಹೆಚ್ಚಾಗುತ್ತೆ. ಬುದ್ಧಿ ಹಾಗೆ ವಿದ್ಯೆ ಕೂಡ ಉನ್ನತಿಯಾಗುತ್ತದೆ. ಪೂಜೆ ಎಲ್ಲ ಮುಗಿದ ನಂತರ ಸರಸ್ವತಿ ಮಾತೆಯ ಸ್ತೋತ್ರವನ್ನ ಪಠಿಸಬೇಕು. ನೀವು ಪೂಜೆ ಮಾಡಬೇಕಾದ್ರೂ ಕೂಡ ಈ ಸ್ತೋತ್ರವನ್ನ ಪಠಿಸಿಕೊಳ್ಳಬಹುದು, ಪೂಜೆಯ ನಂತರವೂ ಕೂಡ ಈ ಸ್ತೋತ್ರವನ್ನ ಪಠಿಸಿಕೊಳ್ಳಬಹುದು. ಹಾಗೆ ನಿಮ್ಮ ಮಕ್ಕಳಿಗೂ ಕೂಡ ಸರಸ್ವತಿ ಮಾತೆಯ ಯಾವುದಾದ್ರೂ ಒಂದು ಶ್ಲೋಕ ಅಥವಾ ಮಂತ್ರವನ್ನ ಆ ದಿನ ಜಪಿಸಿಕೊಳ್ಳುವುದಕ್ಕೆ ಹೇಳಿ. ಒಂದು ಸರಳವಾದ ಸರಸ್ವತಿ ಮಂತ್ರವನ್ನ ತಿಳಿಸ್ತಾ ಇದ್ದೀನಿ, ಎಲ್ಲರಿಗೂ ಕೂಡ ಇದು ಗೊತ್ತೇ ಇದೆ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿಂ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಎಂಬ ಈ ಸರಳವಾದ ಸರಸ್ವತಿ ಮಂತ್ರವನ್ನು ನೀವು ಪೂಜೆ ಮಾಡಬೇಕಾದ್ರೆ ನಂತರ ಪೂಜೆ ಮುಗಿದ ಮುಗಿದ ನಂತರ ಕೂಡ ನೀವು ಜಪಿಸಿಕೊಳ್ಳಿ. ಹಾಗೆ ನಿಮ್ಮ ಮಕ್ಕಳಿಗೂ ಕೂಡ ಈ ಮಂತ್ರವನ್ನು ಜಪಿಸಿಕೊಳ್ಳುವುದಕ್ಕೆ ಹೇಳಿಕೊಡಿ. ವಿದ್ಯೆಗೆ ಸಂಬಂಧಪಟ್ಟ ಯಾವುದೇ ಕೆಲಸವನ್ನ ಮಾಡಬೇಕು ಅಂದ್ರೂ ಕೂಡ ಈ ನವರಾತ್ರಿಯ ಸರಸ್ವತಿ ಪೂಜೆಯ ದಿನದಂದು ಮಾಡಿದರೆ ತುಂಬಾನೇ ಶುಭವಾದದ್ದು. ಹಾಗೆಯೇ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಬೇಕು ಅಂತ ಅನ್ನುವವರು ಕೂಡ ಅವತ್ತಿನ ದಿವಸ ದೇವಸ್ಥಾನಕ್ಕೆ ಹೋಗಿ ನೀವು ನೀವು ಅಲ್ಲಿ ಅಕ್ಷರಾಭ್ಯಾಸವನ್ನು ಕೂಡ ಮಾಡಿಸಬಹುದು. ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಮೂರು ದಿನಗಳ ಕಾಲ ಮಾಡಬೇಕು. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ, ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ, ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ. ಈ ಮೂರು ದಿನಗಳ ಕಾಲ ಕೂಡ ಈ ಬಾರಿ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಬಹುದು. ಪ್ರತಿ ವರ್ಷವೂ ಕೂಡ ನವರಾತ್ರಿಯ ಏಳನೇ ದಿನದಿಂದ ಸರಸ್ವತಿ ಪೂಜೆಯನ್ನು ಪ್ರಾರಂಭ ಮಾಡಿ ಮೂರು ದಿನಗಳ ಕಾಲ ಮಾಡ್ತಾ ಇದ್ವಿ. ಆದರೆ ಈ ಬಾರಿ ನವರಾತ್ರಿಯ ಎಂಟನೇ ದಿನದಿಂದ ಸರಸ್ವತಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಏಕೆಂದರೆ ಪ್ರತಿ ವರ್ಷವೂ ನವರಾತ್ರಿ ಒಂಬತ್ತು ಮತ್ತು ವಿಜಯದಶಮಿ ಹತ್ತು, ಒಟ್ಟು ಹತ್ತು ದಿನಗಳ ಕಾಲ ಬರ್ತಾ ಇತ್ತು. ಬಟ್ ಈ ಬಾರಿ ನವರಾತ್ರಿಯು ಹನ್ನೊಂದು ದಿನಗಳ ಕಾಲ ಬಂದಿರುವುದರಿಂದ ಅಷ್ಟಮಿ ನವರಾತ್ರಿಯ ಅಷ್ಟಮಿ ದಿನದಿಂದ ಸರಸ್ವತಿ ಪೂಜೆಯನ್ನು ಈ ಬಾರಿ ಪ್ರಾರಂಭ ಮಾಡಬೇಕು. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರದಂದು ಮೂಲ ನಕ್ಷತ್ರವು ಬಂದಿದೆ. ಹಾಗಾಗಿ ಸಾಧ್ಯವಾದಷ್ಟು ಆ ದಿನದಂದೇ ಸರಸ್ವತಿ ಪೂಜೆಯನ್ನು ಮಾಡುವುದಕ್ಕೆ ಆದಷ್ಟು ಪ್ರಯತ್ನ ಪಡಿ. ಈ ಮೂಲ ನಕ್ಷತ್ರ ಇದ್ದಾಗ ಸರಸ್ವತಿ ಪೂಜೆಯನ್ನು ಮಾಡುವುದರಿಂದ ಶೀಘ್ರ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಮೂಲ ನಕ್ಷತ್ರದ ತಿಥಿಯು ಪ್ರಾರಂಭ ಆಗ್ತಾ ಇರೋದು. ಆ ದಿನ ಬೆಳಗಿನ ಜಾವ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳವಾರದಂದು ಬೆಳಗ್ಗೆ ಆರು ಗಂಟೆ ಹದಿನೇಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಆ ದಿನದ ಪೂಜಾ ಸಮಯ ಅಂದರೆ ಯಾವ ಸಮಯದಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಬೇಕು ಅಂದರೆ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಆರು ನಿಮಿಷದವರೆಗೂ ಕೂಡ ಮೂಲ ನಕ್ಷತ್ರದ ಒಂದು ಸಮಯ ಇದೆ. ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿ. ಹಾಗೆಯೇ ರಾಹುಕಾಲ ಮತ್ತು ಯಮಗಂಡ ಕಾಲದ ಸಮಯಗಳನ್ನು ನೋಡಿಕೊಂಡು ಅದನ್ನು ಹೊರತುಪಡಿಸಿ ಇನ್ನುಳಿದ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡಬಹುದು. ಇನ್ನು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ ಯಾವ ಶುಭ ಸಮಯದಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನ ತಿಳಿಯೋಣ. ಸೆಪ್ಟೆಂಬರ್ ಮೂವತ್ತು ಮಂಗಳವಾರ ಪೂರ್ವಾಷಾಢ ನಕ್ಷತ್ರ ಇದೆ. ಆ ಸಮಯದಲ್ಲೂ ಕೂಡ ಪೂಜೆಯನ್ನ ಮಾಡಬಹುದು. ಆದರೆ ಮೂಲ ನಕ್ಷತ್ರದ ಸಮಯ ಇದ್ದಾಗ ಪೂಜೆಯನ್ನ ಮಾಡುವುದು ಶುಭ. ಹಾಗಾಗಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸೋಮವಾರ ಸರಸ್ವತಿ ಪೂಜೆಯನ್ನ ಮಾಡೋದಕ್ಕೆ ಆದಷ್ಟು ಪ್ರಯತ್ನ ಪಡಿ. ಆಗ್ಲಿಲ್ಲ ಅನ್ನುವವರು ಸೆಪ್ಟೆಂಬರ್ ಮೂವತ್ತು ಮಂಗಳವಾರನೂ ಕೂಡ ಸರಸ್ವತಿ ಪೂಜೆಯನ್ನ ಮಾಡಬಹುದು. ಸೆಪ್ಟೆಂಬರ್ ಮೂವತ್ತು ಮಂಗಳವಾರ ಪೂರ್ವಾಷಾಢ ನಕ್ಷತ್ರದ ತಿಥಿ ಪ್ರಾರಂಭವಾಗ್ತಾ ಇರೋದು. ಆ ದಿನ ಬೆಳಗ್ಗೆ ಆರು ಗಂಟೆ ಹದಿನೇಳು ನಿಮಿಷಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ಬೆಳಗ್ಗೆ ಎಂಟು ಗಂಟೆ ಆರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನೀವು ಆ ದಿನ ಅಂದರೆ ಸೆಪ್ಟೆಂಬರ್ ಮೂವತ್ತು ಮಂಗಳವಾರದ ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ನೋಡಿಕೊಂಡು ಇನ್ನುಳಿದ ಸಮಯದಲ್ಲಿ ನೀವು ಸರಸ್ವತಿ ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರದಂದು ಕೂಡ ಸರಸ್ವತಿ ಪೂಜೆಯನ್ನು ಮಾಡ್ಬೋದು. ಈ ಸೋಮವಾರ ಮತ್ತು ಮಂಗಳವಾರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಮತ್ತು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಸರಸ್ವತಿ ಪೂಜೆಯನ್ನು ಮಾಡೋದಕ್ಕೆ ಆಗಲ್ಲ ಅನ್ನುವವರು ಅಕ್ಟೋಬರ್ ಒಂದನೇ ತಾರೀಕು ಬುಧವಾರದಂದು ಕೂಡ ಸರಸ್ವತಿ ಪೂಜೆಯನ್ನು ಮಾಡ್ಬೋದು. ಒಟ್ಟಾರೆಯಾಗಿ ನವರಾತ್ರಿಯಲ್ಲಿ ಮೂರು ದಿನಗಳ ಕಾಲ ಕೂಡ ಸರಸ್ವತಿ ಪೂಜೆಯನ್ನು ಮಾಡಬಹುದು. ಈ ವಿಶೇಷವಾದ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.